ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ ಮತ್ತು ಇದು ಲವ್ ನೋಟ್ಸ್ ಕೂಡ ಆಗಿರುತ್ತೆ. ನಿಮ್ಮ ವ್ಯಕ್ತಿ ಆಗಿರ್ಬೋದು, ನಿಮ್ಮ ಪರ್ಸನ್ ಆಗಿರ್ಬೋದು, ಮತ್ತು ನಿಮ್ಮ ಲವರ್ಸ್ ಆಗಿರ್ಬೋದು, ಹಸ್ಬೆಂಡ್ ಆ್ಯಂಡ್ ವೈಫ್ ಆಗಿರ್ಬೋದು, ನಿಮಗೋಸ್ಕರ ಯಾವ ಲವ್ ನೋಟ್ಸ್ ಇದೆ ಅಂತ ನೋಡೋಣ. ನಿಮಗೋಸ್ಕರ ನಿಮ್ಮ ಪರ್ಸನ್ ಕಡೆಯಿಂದ, ನಿಮ್ಮ ವ್ಯಕ್ತಿಗಳ ಕಡೆಯಿಂದ ಯಾವ ರೀತಿಯ ಒಂದು ಲವ್ ನೋಟ್ಸ್ ಇದೆ ಅಂತ ನೋಡೋಣ. ಅವರು ಹೇಳ್ಕೊಳ್ತಾ ಇರುವಂಥದ್ದು, ಅವರು ತುಂಬ ಸ್ಟ್ರಾಂಗ್ ಪರ್ಸನ್ ಇದ್ದೀನಿ ನಾನು ಅನ್ನೋ ರೀತಿಯಲ್ಲಿ ಅವರು ಹೇಳ್ಕೊಳ್ತಾ ಇರುವಂಥದ್ದು. ಮತ್ತು ನೀವು ತುಂಬ ಸ್ವೀಟ್ ಪರ್ಸನ್ ಇದ್ದೀರಾ ಅಂತ ಹೇಳ್ತಾ ಇರುವಂಥದ್ದು. ಕೀಪ್ ಸ್ಮೈಲ್, ನೀವು ಯಾವಾಗಲೂ ನಗ್ನಗ್ತಾ ಇರೋದು ಅವ್ರಿಗೆ ತುಂಬ ಇಷ್ಟ ಆಗುವಂಥದ್ದು. ಯಾವಾಗಲೂ ಕೂಡ ಅವರು ನೀವು ನಗ್ನಗ್ತಾ ಇರಬೇಕು ಅನ್ನೋದನ್ನು ಇಷ್ಟಪಡ್ತಾರೆ ಅವರು ಅಂತ ಬಂದಿರುವಂಥದ್ದು. ಹ್ಯಾಪಿಯಾಗಿರಿ, ನೀವು ಖುಷಿ ಖುಷಿಯಾಗಿದ್ದರೆ ಅವ್ರಿಗೂ ಕೂಡ ತುಂಬ ಹ್ಯಾಪಿ ಅಂತ ಬಂದಿರುವಂಥದ್ದು. ತುಂಬ ಬುದ್ಧಿವಂತರಿದ್ದೀರಾ ನೀವು, ಬುದ್ಧಿವಂತಿಕೆ ಇದೆ ನಿಮಗೆ, ತುಂಬ ಬುದ್ಧಿವಂತರು, ತುಂಬ ಹ್ಯಾಂಡಲನ್ನು ಮಾಡ್ತೀರಾ ನೀವು. ನಿಮ್ಮ ಟ್ಯಾಲೆಂಟ್ ಅವ್ರಿಗೆ ತುಂಬ ಇಷ್ಟ ಆಗಿರ್ಬೋದು, ನಿಮ್ಮ ಸ್ಮೈಲ್ ಆಗಿರ್ಬೋದು, ನಿಮ್ಮ ಬುದ್ಧಿವಂತಿಕೆ ಆಗಿರ್ಬೋದು, ಅವ್ರಿಗೆ ತುಂಬ ಇಷ್ಟ ಆಗಿರ್ಬೋದು. ಸದ್ಯಕ್ಕೆ ಕೆಲವರು ಇಲ್ಲಿ ನೋ ಕಾಂಟ್ಯಾಕ್ಟ್ ಸಿಚುವೇಶನಲ್ಲಿ ಇರ್ಬೋದು, ಬಟ್ ಅವರು ನಿಮ್ಮ ಮೇಲೆ ತುಂಬ ಇಷ್ಟಪಡ್ತಾ ಇರುವಂಥದ್ದು, ತುಂಬ ನಿಮ್ಮನ್ನು ಇಷ್ಟಪಡ್ತಾ ಇರುವಂಥದ್ದು. ಬಟ್ ಅವ್ರಿಗೆ ಗೊತ್ತಿದೆ ನೀವು ಅವ್ರನ್ನ ಬಿಟ್ಟು ಹೋಗಲ್ಲ, ಇದರಲ್ಲಿ ಪ್ರೀತಿ ವಿಚಾರದಲ್ಲಿ ಸಕ್ಸಸ್ ಇದೆ ಅಂತಲೂ ಗೊತ್ತಿದೆ. ಕೆಲವ್ರಿಗೆ ಇಲ್ಲಿ ಗೊತ್ತಿದೆ ನೀವು ಕೆಲವರು ಇಲ್ಲಿ ಪ್ರಪೋಸ್ ಮಾಡಿರ್ಬೋದು, ಆ ಪ್ರಪೋಸ್ ಮುಖಾಂತರ ಅವ್ರು ಅಕ್ಸೆಪ್ಟ್ ಮಾಡ್ತಾರೆ ಅನ್ನೋದು ಕೆಲವ್ರಿಗೆ ಇಲ್ಲಿ ಗೊತ್ತಿರ್ಬೋದು. ವೆಯ್ಟ್ ಮಾಡ್ತಾ ಇದ್ದೀರಾ, ಸಕ್ಸಸ್ ಕೂಡ ಆಗುವಂಥದ್ದು ಇದೆ. ನೀವಿಬ್ರು ಕೂಡ ಸೋಲ್ಮೇಟ್ ಇದ್ದೀರಾ ಅನ್ನೋದು ಅವ್ರಿಗೆ ಆರಾಮಾಗಿ ಗೊತ್ತಿರುವಂಥದ್ದು. ನೀವು ಸೋಲ್ಮೇಟ್ ಇದ್ದೀರಾ, ವೆರಿ ಸೂನ್ ಮತ್ತೆ ಮೀಟ್ ಮಾಡೋಣ ಅನ್ನೋ ಒಂದು ಟೆನ್ಷನ್ನಲ್ಲಿ ಒಂದು ಕೂಲಾಗಿ ಯೋಚನೆ ಮಾಡ್ತಾ ಇದ್ದಾರೆ. ನೀವು ಸೋಲ್ಮೇಟ್ ಎಲ್ಲೇ ಇದ್ರೂ ಕೂಡ ಬೇಗ ಕನೆಕ್ಟ್ ಆಗಿಬಿಡ್ತೀರಾ, ನೀವಿಬ್ರೂ ಕೂಡ ಬೇಗ ಕನೆಕ್ಟ್ ಆಗ್ತೀರಾ. ಮಾರ್ನಿಂಗ್ ಸಿಗ್ಬೋದು ಅವರು ಅಂತಲೂ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಮಾರ್ನಿಂಗ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಇಲ್ಲೂ ಕೂಡ ಸ್ಮೈಲಿ ಬಂದಿದೆ. ಅವ್ರು ನಿಮ್ಮ ಸ್ಮೈಲ್ ತುಂಬಾ ಇಷ್ಟಪಡ್ತಾರೆ. ನಿಮ್ಮ ಸ್ಮೈಲ್ ಆಗಿರ್ಬೋದು, ನೀವು ನಗ್ತಾ ಇರುವಂಥದ್ದು ಅವ್ರಿಗೆ ತುಂಬ ಇಷ್ಟ ಆಗುವಂಥದ್ದು ನಿಮ್ಮ ಪರ್ಸನ್ಗೆ. ಇಲ್ಲಿ ಮಾರ್ನಿಂಗ್ ಕೂಡ ಮೀಟ್ ಆಗ್ಬೋದು, ಕೆಲವರು ಇಲ್ಲಿ ನೈಟ್ ಕೂಡ ಮೀಟ್ ಆಗ್ತೀನಿ ಅಂತ ಹೇಳ್ತಾ ಇರುವಂಥದ್ದು. That will make you, ನಿಮ್ಮ ಹೇರ್ ಆಗಿರ್ಬೋದು ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ಮತ್ತು ಕೇರ್ ಮಾಡೋದು ಅವ್ರಿಗೆ ನಿಮ್ಮಿಂದ ಅವ್ರು ಕೇರ್ ಮಾಡುವಂಥದ್ದಾಗಿರ್ಬೋದು, ನೀವು ಅವ್ರಿಗೆ ಕೇರ್ ಮಾಡೋದು, ಅವ್ರು ನಿಮ್ಗೆ ಕೇರ್ ಮಾಡೋದು ತುಂಬ ಬೇಗ ಕನೆಕ್ಟ್ ಆಗುವಂಥದ್ದು. ಅದರಲ್ಲಿ ನೀವು ಬೇಗ ಕನೆಕ್ಟ್ ಆಗಿಬಿಡ್ತೀರ. ಯಾವಾಗಲೂ ಕೂಡ ಅವರು ನಿಮ್ಮವರಾಗೇ ಇರೋದಕ್ಕೆ ಇಷ್ಟಪಡ್ತಾರೆ. ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದಾರೆ, I miss you ಅಂತಲೂ ಸಂದೇಶ ಸಿಗ್ತಾ ಇರುವಂಥದ್ದು. ಫಾರ್ಗಿವ್ನಿಂಗ್ ಫಾರ್ಗಿವ್ನಿಂಗ್ ಇದೆ. ಅವರ ಮನಸ್ಸಿನಲ್ಲಿ, ಹಾರ್ಟ್ನಲ್ಲಿ ನೀವೇ ಇದ್ದೀರಾ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥ. ಓವರಾಲ್ ಆಗಿ ಹೇಳಬೇಕು ಅಂದರೆ ಇಲ್ಲಿ ಸೋಲ್ಮೇಟ್ ಎನರ್ಜಿ ಬರುವಂಥದ್ದು. ಮತ್ತು ಕೆಲವೊಂದು ವಿಚಾರಗಳಿಗೆ ನಿಮ್ಮಿಂದ ಹರ್ಟ್ ಆಗಿರ್ಬೋದು, ಬಟ್ ನಿಮ್ಮ ಸ್ಮೈಲ್ ಇದೆಯಲ್ಲ, ಆ ಸ್ಮೈಲಿಂದ ಅವರು ಬೇಗ ಬೇಗ ಅಟ್ರ್ಯಾಕ್ಟ್ ಆಗುವಂಥದ್ದು ಇದೆ. ಬಟ್ ನೀವು ಹರ್ಟ್ ಮಾಡಿದ್ರಿಂದ ಅವರಿಗೆ ಬ್ರೇಕಪ್ ಎನರ್ಜಿ ಕಾಡ್ತಾ ಇದೆ. ತುಂಬ ಹರ್ಟ್ ಮಾಡ್ತಾ ಇದ್ರೆ ಏನಾದರೂ ಬ್ರೇಕಪ್ ಆಗೋ ಸಾಧ್ಯತೆಗಳು ಇದೆಯಾ ಅಂತ ಅವ್ರ ಮನಸ್ಸಲ್ಲಿ ಓಡ್ತಾ ಇರ್ಬೋದು, ಹರ್ಟ್ ಆಗಿರ್ಬೋದು. ನೀವು ಹರ್ಟ್ ಮಾಡಿರೋದಕ್ಕೆ ಬ್ರೇಕಪ್ ಆಗ್ಬೋದು ಅನ್ನೋ ಒಂದು ಚಾನ್ಸಸ್ ಇದೆ ಅವ್ರ ಮೈಂಡಲ್ಲಿ. ಬಟ್ ಬ್ಲೆಸ್ ಇದೆ, ನಮ್ಮ ನಮ್ಮ ಮೇಲೆ ಬ್ಲೆಸ್ಸಿಂಗ್ಸ್ ಇದೆ, ಆ ಥರ ಯಾವುದು ಆಗಲ್ಲ ಅನ್ನೋದು ಇದೆ. ಕೆಲವ್ರಿಗೆ ಬ್ರೇಕಪ್ ಕೂಡ ಆಗುವಂಥದ್ದು ಇದೆ, ಹರ್ಟ್ ಮಾಡುವಂಥದ್ದು ಇದೆ. ದಯವಿಟ್ಟು ಅದ್ರ ಕಡೆ ಕೇರ್ ಮಾಡಿ. ನೋಡಿ, ಟೇಕ್ ಕೇರ್ ಅಂತ ಬಂದಿರುವಂಥದ್ದು. ಟೇಕ್ ಕೇರ್ ಮಾಡಿ, ಅದನ್ನು ಸರಿಯಾದ ರೀತಿಯಲ್ಲಿ ಏನಾಗ್ತಾ ಇದೆ ಅನ್ನೋದ್ರ ಕಡೆ ಗಮನನ ಕೊಡಿ. ಒಂದು ಸ್ವಲ್ಪ ಹರ್ಟ್ ಮಾಡಿದ್ರೂ ಕೂಡ ಬ್ರೇಕಪ್ ಮಾಡ್ಕೊಳ್ತೀನಿ ಅಂತಾರೆ ಅನ್ನೋ ಒಂದು ವಿಷಯನೂ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಏನೇ ಆದ್ರೂ ಕೂಡ ನಿಮ್ಮ ಸ್ಮೈಲ್ ಆಗಿರ್ಬೋದು, ಕಿಸ್ you ಅಂತ ಬಂದಿರುವಂಥದ್ದು. ನಿಮ್ಮ ಸ್ಮೈಲಿಂದ ಏನೇ ಬ್ರೇಕಪ್ ಆಗೋ ಚಾನ್ಸಸ್ ಇದ್ರೂ ಕೂಡ ನಿಮಗೆ ಒಂದು ಒಳ್ಳೆ ರೀತಿಯಲ್ಲಿ ಸೋಲ್ಮೇಟ್ ಇರೋದ್ರಿಂದ ಮತ್ತು ಬ್ಲೆಸ್ಸಿಂಗ್ಸ್ ಇರೋದ್ರಿಂದ ಇಲ್ಲಿ ಪ್ಯೂರ್ ಲವರ್ಸ್ ಯಾರಿದ್ದೀರಾ ಅವ್ರಿಗೆ ಒಂದು ಒಳ್ಳೆ ಬ್ಲೆಸ್ಸಿಂಗ್ಸ್ ಕೂಡ ಇದೆ, ಸಕ್ಸಸ್ ಕೂಡ ಇದೆ, ಮ್ಯಾರೇಜ್ ಕೂಡ ಆಗುವಂಥದ್ದು ಇದೆ. ಬಟ್ ಯಾರು ಇಲ್ಲಿ ದೂರ ಇದ್ರಿ, ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾ ಇದ್ರಿ, ಅವ್ರಿಗೆ ಮಾರ್ನಿಂಗ್ ಇಲ್ಲ ನೈಟ್ ಅವ್ರು ಮೀಟ್ ಮಾಡ್ತಾರೆ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ನೀವಿಬ್ಬರು ಕೂಡ ತುಂಬ ಸ್ವೀಟ್ ಪರ್ಸನ್ ಇದ್ದೀರಾ, ನೀವು ತುಂಬ ಬುದ್ಧಿವಂತರಿದ್ದೀರಾ. ಕಾಲ್ ಮಾಡ್ತಾ ಇಲ್ಲ ಅಂತ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು. ನಿಮ್ಮ ಕಾಲ್ಗೋಸ್ಕರ ಕೆಲವರು ವೆಯ್ಟ್ ಮಾಡ್ತಾ ಇದ್ದಾರೆ, ಇಲ್ಲ ಅಂದರೆ ಬೇಗ ಬರ್ ಬರ್ ಬಂದ್ಬಿಡ್ತೀನಿ ಅನ್ನೋದು ಕೂಡ ಅವ್ರ ತಲೆಯಲ್ಲಿ, ನಿಮ್ಮ ವ್ಯಕ್ತಿಯ ತಲೆಯಲ್ಲಿ ಓಡ್ತಾ ಇರ್ಬೋದು. ಬಟ್ ಏನಾದರೂ ನೀವು ಅವ್ರಿಗೆ ಬ್ರೇಕಪ್ ಮಾಡೋದಕ್ಕೆ ಈ ಥರ ಏನಾದರೂ ನಾಟಕ ಮಾಡ್ತಾ ಇದ್ದೀರಾ ಅನ್ನೋದು ಒಂದು ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಬಟ್ ಬೇಗ ಕಾಲ್ ಪಿಕ್ ಮಾಡಿ, ಕಾಲ್ ಮಾಡಿ, ಮೀಟ್ ಆಗಿ ಅಂತ ಹೇಳ್ತಾ ಇರುವಂಥದ್ದು. Thank you. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.